ಆಡುತ್ತ ಬಂದರಾಗ ಶಬರ ಶಬರ ಬೇಟೆ ಆಡುತ್ತ ಬಂದರಾಗ ಬೇಗಿನ ಚರನು ಬೇಟೆಯಾಡುತ್ತ ಬಂದರಾಗ ಬೇಟೆ ಬೇಟೆ
ಮಾತಾಡ್ಬ್ಯಾಡ್ರಿ.
ಮಾತ
ನಾವ್ ಹಿಂಗ ಮಾತಾಡ್ತಾ ನಿಂತ್ವಿ ಅಂತ ಆದ್ರೆ ವೈರಿಗೆ ನಮ್ಮ ಇರೋ ಗೊತ್ತಾಕೈತಿ.
ಹ್ಮ್ ಹೌದು.
ಸ್ಥಳ ಬಿಟ್ರು ಬಿಟ್ಟಾನು.
ಹ್ಮ್
ಹಂಗಾಗಿ ಇಸ್ಯ ಎಲ್ಲಿಗೆ ಮುಟ್ಸ್ಬೇಕ ಅಲ್ಲಿಗೆ ಮುಟ್ಸ್ತೀವಿ.
ಹ್ಮ್
ನನ್ನ ಕೈಗೆ ಸಿಕ್ಕದ್ದೇ ಹೌದು ಅಂತ ಆದ್ರೆ ಅವನ ತಲೆಯನ್ನು ಹೇಳಬೇಡ.
ಹ್ಮ್
ಅಧಿಕ ಪ್ರಸಂಗಿ, ಅನ್ನ ಶತ್ರು, ಭೂಭಾರಕ, ಕಾಲಧ್ವಂಸಕ, ಪರಪೀಡಾಕಾರಕ ನೀನು.
ನಾನಲ್ರಿ, ಒಂದು ಶಬ್ದನೂ ನಂಗೆ ಅರ್ಥ ಆಗ್ಲಿಲ್ರಿ,
ನಿಂಗೆ ಹೇಳಿದ್ದದ
<laughs> ಎಡ್ಡ ಪರದೇಸಿ, ಒಂದು ಅರ್ಥ ಆಗ್ಲಿಲ್ವ ನಿನಗೆ ಹೇಳೋದು?
ಒಂದು ಅರ್ಥ ಆಗ್ಲಿಲ್ಲ ನನ್ಗ.
ಯಾಕೆ ಕೇಳು.
ಅರ್ಥ ಆಗ್ಲಿಲ್ಲ ಎಂಬಲ್ಲಿಗೆ ಗಟ್ಟಿ ಗೋಡಿಗೆ ಚೆಂಡು ಒಗದಂಗ.
ಹಾ, ಹುಟ್ಟಿದು ನಮ್ಮ ಹತ್ರ ಬರ್ತದೆ. ಎತ್ತಿದ ಗದೆಯನ್ನ ಅದೇ ರಭಸಕ್ಕೆ ಇಳಿಸದ್ದೇ ಹೌದು ಅಂತ ಆದ್ರೆ ನಿನ್ನ ತಲೆಯನ್ನೊಂದು ಹೊಟ್ಟೆ ಸೇರಿ ಹೋಗ್ತಾ ಇತ್ತು.
ಆ ಹ್ಮ್
ಯಾರ ನೀನು? ಯಾಕೆ ಬಂದೆ ಹೇಳು.
ಕೇಳ್ಬೇಕ್ರೆ
ಬರದೆವು ನಿಂತೆ ಸ್ವಾಮಿ ನಿಮ್ಮೆಡೆಯ, ಬರದೆವು ನಿಂತೇವು ಸ್ವಾಮಿ ನಿಮ್ಮೆಡೆಯ. ಸಲಾಮು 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 ಸಲಾಂ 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 ಸಲಾಮು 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 ಒಡೆಯ. ಬರದೆ ನಿಂತೇವು ಸ್ವಾಮಿ ನಿಮ್ಮೆಡೆಯ. ಈಗೀಗ್ ಮಂದಿ ಕೂಡಿ ನಾವು, ಈಗೀಗ್ ಮಂದಿ ಕೂಡಿ ನಾವು ಓಟೋಟಾಗಿ ಹೊಲಕಾಯ್ದೇವು. ಓಟೋಟಾಗಿ ಓಟ್ ಹಾಕಿ ಓಟ್ ಹಾಕಿ ಓಟ್ ಹಾಕಿ
ಸ್ವಲ್ಪ ದಿನ ತಡೀರಿ.
ಓಟೋಟಾಗಿ ಹೊಲ ಕೈದೇವು, ಓಟೋಟಾಗಿ ಹೊಲ ಕೈದೇವು. ಗೂಟ ಹಾಕಿ ಗೂಟ ಹಾಕಿ ಹಾಕಿ ಗೂಟ ಗೂಟ ಹಾಕಿ ಹಾಕಿ ಗೂಟ ಗೂಟ ಹಾಕಿ ಹಾಕಿ ಗೂಟ ಗೂಟ ಹಾಕಿ ಬಲೆಯ ಬೀಸಿದೆವು.
ಹಾ, ಅದೇ
ಗೂಟ ಹಾಕಿ ಬಲೆಯ ಬೀಸಿದೆವು, ಬಲೆಯ ಬೀಸಿದೆವು, ಬಲೆಯ ಬೀಸಿದೆವು. ಮಿಗೆ ಮೊಲನ ಹಿಂಡ, ಮಿಗೆ ಮೊಲ ಮಿಗೆ ಮೊಲ ಮಿಗೆ ಮಲ ಮಲ ಮಿಗೆ ಮಲ ಮಲ ಮಿಗೆ ಮೊಲ ಮಿಗೆ ಮೊಲ ರಂಗಿಂದ ಕಾಟಿ ಕಾಡ್ಕೋಣಗಳು ಧುಮುಕಿದವು ಓಡಿ.
ಏನ
ಅವರಲ್ಲ.
ಕಾಡ್ಕೋಣ ಕಾಡ್ಕೋಣ.
ಎಲ್ಲಿ?
ಕಾಟಿ ಕಾಡ್ಗೋಣಗಳು ಧುಮುಕಿದವು. ಸಲಾಮು ಸಲಾಮು ಸಲಾಮು.
ಯಪ್ಪಾರ, ನಾನು ಯಾರ?
ಹಾ, ಯಾರ ನೀನು?
ನಾನು ನಿಮ್ಮವನ್ರಿ,
ಏನಂದೆ?
ನಾನು ನಿಮ್ಮವನ್ರಿ.
ಹಣೆ ಬರಗೆಟ್ಟವನೇ, ಈ ಜನ್ಮ ಅಲ್ಲ ಇನ್ನು ಮುಂದಿನ ಜನ್ಮದಲ್ಲಾದ್ರೂ ಬಂದ್ರೆ ನನ್ನ ಮಾವ ಆಗುವ ಯೋಗ್ಯತೆ ಬಂದಿತ್ತ ನಿನಗೆ?
ಬಡ ಎತ್ತಿಗೆ ಯಾಕೆ ಬೇಕ್ರಿ ದರಿ ಮೇಲಿನ ಹುಲ್ಲು?
ಇಲ್ಲ, ಬಡೆಯತ್ಯಾರು ದನೆ ಯಾರು?
ನೀವಲ್ರಿ, ನನಗ ನಾನು ಹೇಳ್ಕೊಂಡಿದ್ರಿ.
ಮತ್ತೆ ಮತ್ತೆ ನೀನು ನನ್ನ ಮಾವನು.
ನಿಮ್ಮವ ಅಲ್ರಿ, ನೀವ ಹೇಳಿರಲ್ರಿ ಬೇವರ್ಸಿ ಬಾ ಅಂತ.
ಹಾ, ಏನಂತ?
ಯಾರು?
ಬೇ ಬೇಬ ಬೇಬ
ನಿನ್ನ ಕೊಂದು ಬಿಡ್ತೇನೆ ಇವತ್ತು, ನೀನು ಇದ್ದ ಮಾಡ್ತೇನೆ.
ಯಾಕ್ರಿ ಅಪ್ಪ?
ಏನು ಹೇಳಿದೆ ನೀನು?
ನೀವ ಹೇಳಿರಿ ಬೇವರ್ಸಿ ಬಾ.
ಹಾ, ಬೇವು ಅರಸಿಬ ಬೇವು ಜನ
ನಾನು ಹೇಳ್ರಿ ನಾನು ಹೇಳ್ರಿ.
ಮಾವ ಅಲ್ಲ, ನಮ್ಮವ.
ಆಹಾ ಆ
ಏನೋ ಇದು ವೇಷ.
ನೀವ ಹೇಳಿರಿ ವೈರಿ ಇರ ತಿಳಿಬೇಕು ಅಂತಾದ್ರೆ ಮಗನ ನಿಜ ಮರ್ಸಬೇಕು, ಯಾಸ ಧರಿಸ್ಬೇಕು.
ಹಾ ಹ್ಮ್ ವೇಷ ಧರಿಸಬೇಕು.
ಹಾ, ನಮ್ಮೊಳಗೆ ನಾವು ಯೋಚನೆ ಮಾಡಾತು, ವೈರಿಗೆ ನಮ್ಗೆ ಗುಟ್ಟು ಗೊತ್ತಾಗಬಾರ್ದು ಅಂತ ಆದ್ರ ಯಾವ ಯಾಸ ಮಾಡೋದು?
ಹಾ ಹಾ, ಆದರೆ ಯಾವ್ದು ಮಾಡು
ಯಾವ ಯಾವ್ದ ಮಾಡೋದಲ್ಲ, ಕಿರೀಟ ವ್ಯಾಸ ಮಾಡೋಣ ಅಂತ ತೀರ್ಮಾನ ಮಾಡಿ ಕಿರೀಟ ವ್ಯಾಸ ಮಾಡೀನಿ.
ಅಂತದ?
ಕಿರೀಟ ವ್ಯಾಸ ಏ ಕಿರ್
ಇದು ಕಿರೀಟ ಉಂಟ ಕಿರೀಟ.
ಅದಿಲ್ರಿ, ಯಾಸಕ್ಕದೆಲ್ಲ ಬೇಕಾಗೋದಿಲ್ರಿ ಕಿರೀಟ ವ್ಯಾಸ.
ಹಾ, ಮತ್ತ ಕಿರಾತ ವೇಷ, ನನ್ನ ಕಿರೀಟ ವೇಷ.
ಹಾ, ಅದಲ್ರಿ ಅದಲ್ರಿ ಅಪ್ಪ.
ಬಾಯಿ ಮುಚ್ಚು, ಹೇಳು.
ಹ್ಮ್ ಯಬ್ಬರ ಬಾಯಿ ಮುಚ್ಚಿ ಹೇಳಂಗ ಆಗಂಗಿಲ್ಲ.
ಹಾ, ಹೇಳುವಷ್ಟೇ ಬಾಯಿ ತೆಗೆ.
ಹಾ ಹಾ ಯಬ್ಬರು ಯಬ್ಬರು ಅಲ್ಲ, ಮತ್ತೆ ಹೇಳಷ್ಟೇ ಬಾಯಿ ತೆಗಿ ಅಂತ ಹೇಳ್ಯಾರೇನು?
ಏನ್ ಸಿಟ್ಟೇನ ನನ್ನ ಮೇಲೆ? ಹಲ್ಲು ಕಚ್ಚಿ ಮಾತಾಡುವುದಲ್ಲ.
ಆ ಸಂತೋಷದಾಗ ಯಬ್ಬರ ಭಾಷೆ ಒಂದ್ ಒಂದಾಗ್ಬೇಕು, ಬೇಕು ಭಾಷೆ ಬದಲಾವಣೆ ಆಗ್ಲೇಬೇಕು.
ಹಾ ಹಾ, ಅದಕ್ಕೆ ಭಾಷೆ ಬದಲಾವಣೆ.
ಹಾ ಆಗ್ಬೇಕು ಅಂತ ತೀರ್ಮಾನ ಮಾಡಿ ಕಿರೀಟ ಭಾಷೆನೇ ಮಾತಾಡಕತ್ತೀನಿ.
ಹಾ ಹಾ, ಕಿರಾತ ಭಾಷೆ.
ಹೇ ಎಂಕ ಪಂಕ
ಹ್ಮ್, ಬೇಕಪ್ಪ ಅದು. ಹ್ಮ್ ಹ್ಮ್,
ಅದೇ ಮಾತಾಡಕತ್ತೀನಿ. ಯಾಸ ಭಾಷೆ ಇದು ಎರಡಿದ್ರೆ ಆಕೈತೇನ್ರಿ?
ಆಗುವುದಿಲ್ಲ.
ನೀವ ಹೇಳಿರಿ ಉದ್ವೇಗಂ ಪುರುಷ ಲಕ್ಷ್ಮಣ,
ಹಾ, ಯಾವ ಲಕ್ಷ್ಮಣ?
ಉದ್ವೇಗಂ ಪುರುಷ ಲಕ್ಷ್ಮಣ.
ಉದ್ವೇಗ ಅಲ್ವಾ, ಉದ್ಯೋಗಂ ಪುರುಷ ಲಕ್ಷಣ.
ಗಂ ಬಂದ ಸುಳ್ಳೇನ್ರಿ?
ಹ್ಮ್,
ಗಂ ಬಂದ ಸುಳ್ಳೇನ್ರಿ?
ನಾನದೇಳುವುದಿಲ್ಲ.
ಉದ್ವೇಗಂ ಗಂ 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 ಬಂದ ಸುಳ್ಳೇನ್ರಿ?
ಉದ್ಯೋಗಂ
ಗಂ ಬಂತಲ್ರಿ, ಹ.
ಅದಲ್ವಾ? ಉದ್ಯೋಗಂ
ಗಮ್ ಅದ ನೀನ್ ಹೇಳಿದ್ದ.
ಬರ್ತದೆ. ಕೆಲವು ಗಮ್ ಬರ್ತದೆ, ಕೆಲವು ಶಬ್ದ ಪ್ರಯೋಗ ಮಾಡುವಾಗ ಇನ್ನೊಂದು ಬರ್ತದೆ.
ಹ. ಹ. ಹ.
ಹಾ,
ಪುರುಷ ಲಕ್ಷ್ಮಣ ಹಾ ಹಾ ಅಂತ ಹೇಳಿರಿ.
ಲಕ್ಷಣ, ಲಕ್ಷ್ಮಣ ಅಲ್ಲ. ಹಾ ಹಾ ಹ್ಮ್
ಹಂಗ ನಾವು ಯಾವ ಉದ್ವೇಗ ಮಾಡೋದು, ಯಾವ ಉದ್ವೇಗ ಮಾ ಆ ಅದ ಮಾಡೋದು ಅಂತ ತೀರ್ಮಾನ ಮಾಡಿ ಆತು.
ಉದ್ಯೋಗ. ಹಾ
ಬ್ಯಾಂಟಿ ಆಡೋದು, ಬ್ಯಾಂಟಿ
ಹ್ಮ್ ಬೇಟೆ, ಕಿರಾತ ಭಾಷೆಯಲ್ಲಿ ಅದೇ ಬೇಟೆ ಹಾ ಹ್ಮ್
ಹ್ಮ್ ಬ್ಯಾಂಟಿ ಆಡೋದು ಅಂತ ತೀರ್ಮಾನ ಮಾಡಿ ಆತು. ಒಬ್ರೇ ಹೋದ್ರೆ ಬ್ಯಾಂಟಿ ಯಾಕೈತೇನ್ರಿ?
ಹ್ಮ್ ಹ್ಮ್ ಹಾ
ಆಗಂಗಿಲ್ಲ. ನಮ್ಮವರೆಲ್ಲ ಅದಾರ, ಹೊಸಡಣ್ಣ ಅದಾನ, ಕಾಮನ್ ಮಕ್ಕಿ ಬಾವ ಅದಾನ, ಉಣ್ರಿ ಮುಗ್ಗೋ ಬಾವ ಅದಾನ, ಕಟ್ಟೋಕ ಬಾವ ಅವನ, ಒಬ್ಬಿಬ್ರಲ್ಲ ಗುಣಂತಿ ಬಾವ ಯಾವ ಎಲ್ಲವನ್ನೂ ಸೇರ್ಕೊಂಡು ಕಾಡ್ತಾವ ಬ್ಯಾಂಟಿಗೆ ಹೋಗಾತ್.
ಹ್ಮ್ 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 ನಿಮ್ಮವರನ್ನೆಲ್ಲ ಕೂಡಿಕೊಂಡು ಒಟ್ಟೊಟ್ಟಾಗಿ ಹಾ ಹಾ ಹೌದು.
ಕಾಡ್ತಾವ ಒಟ್ಟೊಟ್ಟಾಗಿ ಕಾಡ್ತಾವ ಬ್ಯಾಂಟಿಗೆ ಹೋಗಾತ್. ಬ್ಯಾಂಟಿಗೆ ಹೋಗೋದಂತಾದ್ರೆ ಅದ ಬರೇ ಕೈಯಾಗ ಹೋಗಕತ್ತೈತನ್ರಿ?
ಹಾ ಆಗುವುದಿಲ್ಲ.
ಆಯ್ದ ಪಾಯ್ದ ಬೇಕು, ಆಯ್ದ ಪಾಯ್ದ.
ಎಂತದ ಆಯುಧ ಗೊತ್ತುಂಟು, ಈ ಪಾಯುಧ
ಹ್ಮ್ ಪಾಯ್ದ ಅಂದ್ರೆ ಅದ್ರ ಜೊತೆಯಾಗ ಇರೋದ್ರಿ.
ಮಾತಿಗೊಂದು ಊತು, ಮಾತಿಗೊಂದು ಊತು.
ಹ್ಞೂ ಎಂತ ಉತ್ತು, ಹಾಂ ದೋಸೆಗೆ ಒಂದು ಉತ್ತು
ಹ್ಮ್ ಹೇಳು.
ಎರಡು ಐತ್ರಿ.
ಹಾ ಹ್ಮ್
ಹಾ ಯಾವ ಯಾವ್ದು ಆಯ್ದ ಆಯ್ದ ಆಯ್ದು ಕತ್ತಿ, ಕಡಗತ್ತಿ, ಈಟಿ, ಬತ್ತಿ, ಕ್ಯಾಮ್ರಾ ಇದನ್ನೆಲ್ಲ ಇಟ್ಕೊಂಡು
ಹ್ಮ್ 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 ಮತ್ತೊಂದ್ಸರಿ ಹೇಳು.
ಈಟಿ, ಬತ್ತಿ, ಕತ್ತಿ, ಕಡಗತ್ತಿ, ಕ್ಯಾಮ್ರಾ ಇದನ್ನೆಲ್ಲ ಹಿಡ್ಕೊಂಡು.
ತೋಮರ.
ಹಾ ಅದೇ ಅದೇ ನಾವು ಅದಿಲ್ಲದೆ ಹೋಗೋದೇ ಇಲ್ರಿ.
ಹಾ ಬೇಕೇ ಬೇಕು.
ಹ್ಞೂ ಅದು ಹೋದ ತಕ್ಷಣ ಹೊಡೆಯೋದೇ ಅದು.
ಹಾ ಹ್ಮ್ ಹ್ಮ್
ಹ್ಞೂ ಇದನ್ನೆಲ್ಲ ಹಿಡ್ಕೊಂಡು ನಾಯಿ ಕುನ್ನಿ ಕಟ್ಕೊಂಡು.
ಮತ್ತೆ ಸಮಸ್ಯೆ ಆಯ್ತು.
ಯಾವ್ದ್ರಿ ಅಪ್ಪ?
ನಾಯಿ ಗೊತ್ತುಂಟಪ್ಪ, ಕುನ್ನಿ
ಹಾ ಕುನ್ನಿ ಬ್ಯಾರೆ, ನಾಯಿ ಬ್ಯಾರೆ.
ಕೊಯ್ ಕಡ್ದು ಬಿಡ್ತೇನೆ ನಿನ್ನದ್ದ.
ಹಂಗಲ್ರಿ, ಕುನ್ನಿನ ಬ್ಯಾರೆ, ನಾಯಿನೇ ಬ್ಯಾರ.
ಮತ್ತೆ ಈ ಕಡೆ ಮಾಡ್ದ, ಏನು ಭೇದ ಉಂಟು?
ನಿಮ್ಗಲ್ರಿ ಭೇದ ಐತ್ರಿ ಅಪ್ಪ.
ಹಾ
ಈ ನಾಯಿ ಅಂತ ಹೇಳಿದ್ರ ಬ್ಯಾಂಟಿಗೆ ಹೋಗಿ ಹೊತ್ನಾಗ ಬು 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 ಅಂತ ಕರಿಯೋದ್ರಿ.
ಹ್ಮ್ ಹ್ಮ್ ಆ ಕಡೆ ಮುಖ ಮಾಡು.
ಹಾ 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 ಬ್ಯಾಂಟಿಗೆ ಹೋಗಿ ಹೊತ್ನಾಗ ಬು ಬು ಬು
ಹ್ಮ್ ಹೊಡೆದು ಬಿಡ್ತೇನೆ ನಿನ್ನ.
ಬೂ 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 ಅಂತ ಕರಿ, ಚೂ ಅಂತ ಬಿಡೋದು.
ಹಾ ಕರೆಯುವುದು ಒಟ್ಟಿಗೆ ಎಷ್ಟ ಏನಾಯ್ತು?
ಬೂಚು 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 ಅಂದ್ರೆ ಕೆಲಸ ಮಾಡೋದ್ರಿ ಅದು. ಹ್ಞೂನ್ರಿ ಅಪ್ಪ.
ಹಾ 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 ಅಡ್ಡಿಲ್ಲ. ಕರೆಯುವುದು, ಬಿಡುವುದು.
ಹಾ ಬಿಡು
ಕರೆಯುವುದು ಯಾವುದನ್ನ?
ನಾಯಿನ, ನಾಯಿ ನಾಯಿನ ಹಾ ಅದನ್ನ ಬಿಡೋದು.
ನಾಯಿ. ಬಿಡುವುದೇನನ್ನ? ಹಾ ಹ್ಮ್
ಹಾ ಈ ಕುನ್ನಿ ಮುಂಡೆದ ಹಂಗಲ್ರಿ
ಮತ್ತೆ ಕೈ ಈ ಕಡೆ ತೋರಿಸ್ದ.
ವ್ಯಾಪಾರ, ನೀವೆಲ್ಲ ನಿಂತೀರಿ.
ಅದೇ ಹೇಳು, ಏನು
ಈ ಕುನ್ನಿ ಮುಂಡೆದ ಹಂಗಲ್ರಿ ಅಪ್ಪ.
ಅದ್ಯಾಕ?
ಅಂದ್ರ ಇದು ಬ್ಯಾರೇನೆ ಐತಿ.
ಯಾವುದು ಅದು?
ಪ್ಯಾಂಟಿಗೆ ಹೋಗಿ ಹೊತ್ನಾಗ ಹಿಂಗ
ಹ್ಮ್
ಮುಂಗಾಳಿ ತಕೊಳ್ಳೋದು.
ಅದು ಹಾ ಮೂಗಾಳಿ.
ಹ್ಮ್ ಮುಂಗಾಳಿ ತಕೊಂಡು ಹ ತಕೊಂಡು ಪಿರಾಣಿ ಬಂದು ಜಾಡ್ ಹಿಡಿದು ಪಿರಾಣಿನ ನೋಡಿ ಪಸಕ್ಕನ ಹಾರ್ ಪುಸ್ಕನ ಹಿಡಿತೈತ್ರಿ.
ಹಾ ಹಾ ಹ್ಮ್ ಹ್ಮ್ ಹಾ
ಅದಕ್ಕೆ ನಾವು ಕುನ್ನಿ ಮುಂಡೆದು ಅಂತ ಕರೆಯೋದ್ರಿ.
ಆಯ್ತು.
ನಾ ಇಟ್ಟ ಅಲ್ಲ, ಬಲಿ ಬೇಡೇನ್ರಿ?
ಹಾ ಬಲಿ ಬೇಕು ಬೇಕು.
ಬೇಕು. ಹಾಸ್ ಬಲಿ, ಬೀಸ್ ಬಲಿ, ದೊಡ್ಡ ಕಣ್ ಬಲಿ, ಸಣ್ಣ ಕಣ್ ಬಲಿ, ಹರ್ಕ ಬಲಿ, ಮುರ್ಕ ಬಲಿ, ಇವನ್ನೆಲ್ಲ ತಕ್ಕೊಂಡು.
ಇನ್ನು ಕರ್ಮಕ್ಕ ಇದು ಆಸ್ ಬಲೆ ಬೀಸ್ ಬಲೆ ಅಡ್ಡಿಲ್ಲ, ಈ ಹೊರಕ್ ಬಲೆ ಮುರ್ಕ್ ಬಲೆ ಯಾಕ?
ಯಾಕ್ರಿ ಅಪ್ಪ? ಬೇಕ್ರಿ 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 ಅಪ್ಪ.
ಗದ ಯಾಕ
ಈ ಹರ್ಕ ಬಲಿ ಮುರ್ಕ ಬಲಿ ಬೇಕೋ ಬೇಕು.
ಯಾಕೆ ಬೇಕು?
ನಾವು ಬಿಡ್ತೇವಿ ಬಾಣ, ಹೋಗ್ತೈತಿ ಪಿರಾಣಿ ಪ್ರಾಣ, ಬೀಳ್ತೈತಿ ಹೆಣ, ಮುಟ್ಟತೈತಿ ನೊಣ, ನೊಣ ಮುಟ್ಟದ ಮೇಲೆ ನಾವು ಮುಟ್ಟಂಗಿಲ್ರಿ.
ಹಾ ಪ್ರಾಣ, ಹೆಣ, ನೊಣ, ಹಾಗಾಗಿ ಹಾ
ಹಾಗಾಗಿ ನಮ್ಮಲ್ಲಿ ಈ ಸತ್ತ ಹೆಣ ಹೊರಾಕಂತ ಮೂರು ಜನ ಅದಾರ.
ಯಾರ
ಒಂದು ಕಿರಾತ್ರು.
ಹಾ, ಕಿರಾತ ಮೂರು ಜನ ಅದಾರೆ.
ಹ್ಮ್ ಹಾಗೆಲ್ಲ ಕೈ ತೋರಿಸ್ಬೇಡ.
ಯಾಕ ನಮ್ಮವ್ರಿಗೂ ಅವ್ರಿಗೂ ಭೇದ ಐತ್ರಿ.
ಹಾ ಹಾ ಹ್ಮ್
ನಾವೆಲ್ಲ ಬ್ಯಾಂಟಿ ಆಡೋದು, ಅವ್ರು ಹೊರಾಕಂತ ಮುಂಡಾಸ ಕಟ್ಟದ್ರಿ.
ಹಾ ಅವರು ಹಾ ಹಾ
ಹೌದು ಹೌದು, ಹ್ಞೂನ್ರಿ ಅಪ್ಪ. ಹಂಗಾಗಿ ಹರ್ಕ ಬಲಿ ಮುರ್ಕ ಬಲಿನೂ ಬೇಕು.
ಹ್ಮ್
ಹಂಗ ಬ್ಯಾಂಟಿಗೆ ಹೋಗಿ ಮಾರಿಗೊಂದು ಮಳಕ್ಕೊಂದು ಗುಂಟ ಹಾಕಾತ್ರಿ, ಬಲಿ ಬೀಸಾತ್ರಿ.
ಹಾ ಹ್ಮ್ ಹಾ
ಬಲಿ ಬೀಸಿದ್ದು ಮಾತ್ರ ಅಲ್ಲ ಯಪರ, ನಮ್ಮ ಹೊಡ್ತಾ ಅಂದ್ರೆ ಹ್ಯಾಂಗ್ರಿ
ಹ್ಮ್ ಹೇಗೆ?
ಈಟಿ ಕಟಾರಿ ಇರಿತ ಕಾಗಿ, ಈಟಿ ಕಟಾರಿ ಇರಿತ ಕಾಗಿ, ಈಟಿ ಕಟಾರಿ ಇರಿತ ಇರಿತ ಕಟಾರಿ ಇರಿತ ಇರಿತ ಇರಿತೆ ಇರಿತ ಇರಿತ ಇರಿತ.
ಇರೀಲಿಲ್ರಿ.
ಬೇಟೆಯಾಡಿ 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 ಬೇಜಾರಾಗಿ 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 ಬೇಟೆಯಾಡಿ ಬೇಜಾರಾಗಿ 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 ಮೀಟಾದ ದ್ವೈಪಾಯನ ಕೆರೆದಡಕ್ಕೆ ಓಡ್ಯ,
ಹಾ,
ಮೀಟಾದ ದ್ವೈಪಾಯನ ಕೆರೆದಡಕ್ಕೆ ಬಂದಲ್ಲಿ ನಾವು ಬಂದಲ್ಲಿ ನಾವು ನೀರಾಟ ಗಿಳಿಯೇ ನೀರಾಟ ಗಿಳಿಯೇ ನೀರಾಟ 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 ಗಿಳಿಯೇ ಕಲೆಯ ಕೇಸರಿಗೆ.
ನೀವು ಸ್ವಾಮಿ ನಿಮ್ಮೆಡೆಯ.
ವ್ಯಾಪಾರ ಎಲ್ಲಿ ನಿಲ್ಸೇನೆ ಕತಿ?
ಹಾ. ನಿನಗೆ ಬೇಸರ ಆಯ್ತು, ಅಲ್ಲಿ ನಿಲ್ಲಿಸಿದೆ.
ಹಾ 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 ವ್ಯಾಪಾರ ಮನೆಗೊಂದು ಮಟ್ಟಕ್ಕೊಂದು ಗಿವು ಗುಂಟ ಹಾಕಿ, ಆ ಗುಂಟಕ್ಕೆ ಬಲೆ ಬೀಸಿ, ಆ ಹಾರಾಡು ಪಕಾಸಿ, ಹಾರಾಡು ಪಕಾಸಿ.
ಹ್ಮ್. ಹಾ. ಹ್ಮ್. ಎಂತದ? ಪಕಾಸಿ ಅಲ್ವಾ, ಪಕ್ಷಿ.
ಹ ಪಸಿ ಪಸ್ ಪಸಿ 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 ಪಸ್ ಪಸ್ಗೆ ಅದ ಆ, ಅದು ಹೊಡೆದೇವ್ರಿ.
ಪಕ್ಷಿ ಹೇಳ ಸಾಯಿ. ಹಾ. ಹಾ.
ಆ ಹರಿದಾಡು ಪಿರಾಣಿ ಹೊಡೆದೇವ್ರಿ.
ಹರಿದಾಡುವುದು ಹಾವು.
ಹರಿದಾಡು ಪಿರಾಣಿ, ಹರಿದಾಡು ಪಿರಾಣಿ.
ಹರಿದಾಡುವುದು ಪ್ರಾಣಿ ಆಗುವುದಿಲ್ಲ, ಹರಿದಾಡುವುದು ಸಹಸ್ರಪದಿ.
ಹ ಸರ್ಪರಿ ಶಾಪರ್ ಅಂತಂದ್ರೆ
ಸಹಸ್ರಪದಿ, ಸಹಸ್ರಪದಿ, ಶತಪದಿ, ಸಹಸ್ರಪದಿ, ದ್ವಿಪದಿ, ಚತುಷ್ಪದಿ.
ಸರ್ಪ. ಹಾ ಹಾ ನೀವೆಲ್ಲ ಯಾವ್ದ್ರಿ?
ದ್ವಿಪದಿ. ನೀನ್ ಯಾವುದು?
ಗೊತ್ತಿಲ್ರಿ.
ಎರಡು ಪಾದ ದ್ವಿಪದಿ.
ಹಾಂ ಹಾಂ ಒಟ್ಟಿಗೆ ನಾವು ನಾಲ್ಕು ಪದಿ, ನಮ್ದೆರಡು ನಿಮ್ದೆರಡು ಸೇರಿಸಿ.
ಹಾ. ಎಂತದ? ಆಚೆ ಈಚೆ.
ಅದಲ್ಲ, ಹರಿದಾಡು ಪಿರಾಣಿ ಹೊಡೆದೀವಿ, ಕಾಡು ಕಡ್ಡಿ ತಲೆ ತೆಗೆದೀವಿ.
ಹಾ. ಎಂತದ?
ಕಾಡು ಕಡ್ಡಿ, ಕಾಡು ಕಡ್ಡಿ ಇಲ್ಲನ್ರಿ?
ಕಾಡ್ಕಡ್ಡಿ ಅಂದ್ರೆ ಕಡ್ಡಿ ಎಲ್ಲ ಕರಡಿ.
ಹಾಂ ಹಾಂ ಹೋದ್ರು ಹೊಡೆದೀವಿ.
ಅದ್ಯಾಕೆ ಹೊಡೆದದು? ಹಾ.
ಗ್ಯಾಂಟಿಗೆ ಹೋಗೋತ್ನಾಗ ಅಟ್ಟ ಅಲ್ಲ, ಸಿಮ್ ಸಿಮ್ ಹೊಡೆದೀವಿ.
ಹಾ. ಹ್ಮ್.
ಸಿಮ್ಮ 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 ಹೊಡೆದೇವ್ರಿ.
ಸಿಂಹ.
ಅಮ್ಮ
ಅಮ್ಮ ಅಲ್ಲ.
ಅದ ನೀನು ಹೇಳಿದ್ದ, ಅದು ನಾವು ಹೊಡೆದೀವಿ.
ಹಾ. ಹಾ.
ಮೊಲ ಹೊಡೆದೀವಿ.
ಮೊಲ.
ಹಾ ವ್ಯಾಪಾರ ನಮ್ಮ ಬ್ಯಾಂಕಿ ಅಂದ್ರೆ ಹೆಂಗ?
ಹ್ಮ್. ಹೇಗ?
ಪೆಟ್ಟು ಒಂದು, ತುಂಡು ಎರಡು.
ಹಾ. ಆಗ್ಲೇಬೇಕು.
ಎಲ್ಲವ್ರದ್ದು ಅಲ್ರಿ, ಉಳ್ದವರೆಲ್ಲ ಪೆಟ್ಟು ಮೂರ್ನಾಲ್ಕು ಹೊಡಿತಾರ, ಒಂದು ತುಂಡಾಗೋದಿಲ್ರಿ.
ಹ್ಮ್ ಹ್ಮ್. ಆಗ ಅಂದ್ರೆ ಊರ ಆಯುಧಷ್ಟು ಹರತ ಇಲ್ಲ ಅಂತ.
ನಮ್ದಂಗಲ್ರಿ, ಐದನ ಹತ್ತ ಏ ಕೋಳಿ ಕಟ್ಟಿದ್ದಂಗ ಐತ್ರಿ, ಮಸ್ತ್ ಬಿಟ್ಟೇವಿ.
ಮಸ್ತ್ ಮಸ್ತ್ ಹರತ ಮಾಡೋದು. ಹಾ.
ಹಾ ಪೆಟ್ಟು ಒಂದು ತುಂಡು ಎರಡು.
ಹ್ಮ್. ಹ್ಮ್.
ವ್ಯಾಪಾರ ನಿಮಗೆ ಯಾವ ತಲೆ ಆಗೈತ್ರಿ? ಯಾವ ತಲೆ ಆಗೈತ್ರಿ?
ಯಾವ ತಲೆ ತಂದಿದ್ಯಾ ನೀನು?
ಹಾಂ, ಕಾಡ್ಕಡ್ಡಿ ತಲೆ ಐತಿ, ಅದೇ ಸಿಂಹ ತಲೆ ಐತಿ, ಹಾಂ ಮೊಲ ತಲೆ ಐತಿ, ಜಿಂಕಿ ತಲೆ ಐತಿ.
ಹ್ಮ್. ಹ್ಮ್.
ಹಾಂ ಮತ್ತೆ ಯಾವ್ದು ಬೇಕ್ರಿ ನಿಮ್ಗೆ?
ಏ, ನನಗೆ ಆ ತಲೆ ಅಗತ್ಯ ಉಂಟೇನೋ?
ಹಾಂ ಹಾಂ ಗೊತ್ತಾತ್ರಿ ಅಪ್ಪ, ಗೊತ್ತಾತ್ರಿ ಅಪ್ಪ.
ನನಗೆ ಬೇಕಾದದ್ದು ಆ ತಲೆ, ಆ ಜನ್ಮ ಶತ್ರು.
ನಿಮ್ಮ ಹಜಾಮ ಶತ್ರು ತಲೆ,
ಇನ್ನು ಮತ್ತೆ ಬಾಯಿಗೆ ಬಂದಿತ್ತು ಬೇಡ ಅಲ್ವಾ?
ನಿಮ್ಮ ಹಜಾಮ ಶತ್ರು ಹ್ಮ್
ಆ ಜನ್ಮ ಶತ್ರು ಹ್ಮ್.
ಅವನ ತಲೆ ಇದ್ರಾಗ ಐತ್ರಿ ಅಪ್ಪ.
ಯಾರವ?
ಆ ಅದೇ ಕಿರುಕುಲೇಶ್ವರ.
ನಿನ್ನ ಅಪ್ಪ ಕಿರ್ಕುಳೇಶ್ವರ.
ಆ ಸೂರ್ಯ ಸೂರ್ಯೋಧನ, ಸೂರ್ಯೋಧನ.
ಕುರು ಕುರುಕುಲೇಶ್ವರ ದುರ್ಯೋಧನ.
ಹಾ ಹಾ ಸ್ವರ್ಯೋಧನ.
ಕುರುಕು ಮತ್ತೆ.